ಮನೆಗೆ ಎಲ್ಲವನ್ನು ಬಿಟ್ಟು ಕೊಡುವಂತ ಜಯಮಾನ ಹೋಗ್ಬೇಕು. ಒಂದು ಮನೆ ಕುರುಬ ಸಮಾಜಕ್ಕೆ ಒಂದು ಮನೆತನಕ್ಕೆ ಒಬ್ರು MLA ಆದ್ರೆ ಮತ್ತೊಂದು ಮನೆತನ ಯಾರು ಟ್ಯಾಲೆಂಟ್, ನಮ್ಮ ಶರಣವನ್ನ BJP ಅವ್ರು ಟ್ಯಾಲೆಂಟ್ ಅದಾರ, ಅವ್ರಿಗೆ ಇನ್ನೊಂದು ಕೊಡೋನು, ನಮ್ಮ ವಿನಯನ ಕೊಡೋನು. ಆಮೇಲೆ ಇನ್ನು ನಮ್ಮಂಥ ಮಹಿಳೆಯರನ್ನ ಗುರುತಿಸ್ರಿ, ಸ್ಟ್ರಾಂಗ್ ಆಗಿ ಯಾರು ಮಾತಾಡ್ತೀವಿ ಅಂದಾಗ ಸ್ಟೇಷನ್ದಾಗ ಒಂದು ಶಾಲಾ ಕಾಲೇಜ್ ಒಳಗೆ ಒಂದು ಹಾಸ್ಟೆಲ್ದಾಗ ಅಧಿಕಾರಿಗಳು ಅನ್ಸ್ತಾರ. ಎಲ್ಲ ಬಿಟ್ಟು ಕೊಟ್ಟ ದುಡ್ಡಿದ್ದವರೇ ದೊಡ್ಡಪ್ಪ ಅನ್ನೋದು ಯಾರೂ ಕೇಳಂಗಿಲ್ಲ. ನಾಳೆ ಬಂದಾಗ ನಿಮ್ಮನ್ನು ಮೀಟಿಂಗ್ ಕರೆದಾಗ ಹಿಂಗ್ರಿ ನಮಗೆಲ್ಲ ಸಪೋರ್ಟ್ ಮಾಡ್ರಿ ಅಂತ, ಹೌದ್ರಿ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಕುರುಬ ಸಮಾಜದಿಂದ, ನಮ್ಗೆ ಎಷ್ಟು ZP ಕೊಡ್ತೀರಿ, ಎಷ್ಟು TP ಕೊಡ್ತೀರಿ, ಎಷ್ಟು MLC ಕೊಡ್ತೀರಿ, ಎಷ್ಟು ನಿಗಮದ ಕೊಡ್ತೀರಿ, ಫಸ್ಟ್ ಹೇಳ್ರಿ, ಆಮೇಲೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅನ್ನುವಂಥ ಮನೋಭಾವನೆ ನಮ್ಮೆಲ್ಲ ಜಿಲ್ಲಾದಾಗೂ ಎಲ್ಲ ತಳಮಟ್ಟದಿಂದನೂ ಇದನ್ನು ಕೂಡಿ ಆ MLA ರಿಕ್ ಹಾಕಿದ್ರೆ ಅವಾಗ ನಮಗೆ TP ಸಿಗ್ತಾವ, ZP ಸಿಗ್ತಾವ, ಇನ್ನೊಂದು ನಿಗಮದ ಸಿಗ್ತೈತಿ, ಏನಾದ್ರು ಸಿಗ್ತೈತಿ. ಬಂಧುಗಳೇ, ಎಲ್ಲ ಓಟ್ ಹಾಕಿದಿಂದ ಹೊಳಿ ದಾಟಿದಿಂದ ಅಮ್ಗ್ಯಾಮಿಂಡ್ ಅಂತ ಅದು ಹೊಳಿ ಅವ MLA ಆಗಿ ಹೋದಿಂದ ಏನೂ ಮಾಡಂಗಿಲ್ಲ. ಫಸ್ಟ್ ನಾವು ರಿಕ್ಕಾಗಿ ಅವ್ರ ಕಡೆಯಿಂದ ಮಾತು ತಗೊಂಡು ನಮಗೆ ಇಂತಿಂಥದ್ದು ಮಾಡ್ತೀನಿ ಅಂದ್ರೆ ನಾವು ಈ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀವಿ. ಊರಿದ್ದಿಂದ ಎಲ್ಲ ಇರೋದೇ ಇತ್ತ ಕಾಂಗ್ರೆಸ್ನವ್ರು ಇರ್ತಾರೆ, ಇತ್ತ BJP ಅವರು ಇರ್ತಾರೆ. ಬೆಳಗಾವದಾಗ ಅವರ MLA, ಅವರ MP, ಅವರ MLC, ಅವರ DCC bank ಎಲ್ಲ ಅವರ ಅಂದ್ರೆ ಮತ್ತು ನಮ್ಮ ವಿನಯ ಏನಂತವ್ರು ಎಲ್ಲಿ ಹೋಗ್ಬೇಕು? ಅವ್ರಿಗೂ ಕೊಡ್ಬೇಕಾ? ಪ್ರತಿಯೊಂದು ಜಿಲ್ಲಾದಾಗೂ ಇದು ಆಗಬೇಕು ನೋಡ್ರಿ. ತಗೊಳ್ಳೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ಬಂಧುಗಳೇ, ರಾಜಕೀಯ ವಿಷಯವಾಗಿ ಇಲ್ಲಿ ಚರ್ಚೆ ಆಗಬೇಕು ತಳಮಟ್ಟದಿಂದ ಅಂತ ಹೇಳ್ತಾರೆ. ಪ್ರತಿ ಕಾನ್ಸ್ಟಿಟ್ಯೂನ್ಸಿಯಲ್ಲೂ ನಾವು ಕುರುಬರು ಸಾಕಷ್ಟು ಜನ ಇದ್ದೀವಿ. ಬಂಧುಗಳೇ, ನಾವು ಇಷ್ಟೇ ಅರ್ಥ ಮಾಡ್ಕೋಬೇಕು, MLA vote ಹಾಕಬೇಕಾದ್ರೆ ರಾತ್ರಿ ಸಮಾಜದ ಮುಖಂಡರುಗಳನ್ನು ಒಂದು 5-6 ಸಾರಿ ಆದರೂ ಕೂಡಿಸ್ತಾರೆ ಎಲ್ಲ ಪಕ್ಷದವರು. ಕೂಡಿಸಿ ಏ ಇಲ್ಲ ನಮ್ಗೆ ಮಾಡ್ರಿ ನಮ್ಗೆ ಮಾಡ್ರಿ, ನಿಮಗೆ ಮುಂದಿನ ದಿನಮಾನಗಳಲ್ಲೆಲ್ಲ ಮಾಡ್ತೀನಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಮೊದಲೇದು ಇನ್ನೊಂದು ನೋವಿನ ಸಂಗತಿ ಫಸ್ಟ್ ಹೇಳಿ ನನ್ನ ಮಾತು ಚಾಲು ಮಾಡ್ತೀನಿ. ಒಬ್ಬರು ಯಾರು ಹೆಣ್ಮಕ್ಳ ರಾಜಕೀಯದ ಬಗ್ಗೆ ಮಾತಾಡಲೇ ಇಲ್ಲ. ವಿನಯ್ ಅನ್ನಂದು ಹೇಳಿದರು, ಶರಣು ಅಣ್ಣಂದು ಹೇಳಿದರು, ರುದ್ರಣ್ಣಂದು ಹೇಳಿದರು, ನಿಕೇತ್ ರಾಜ ಅಂತ ಹೇಳಿದ್ರು. ಎಲ್ಲ ಯಾಕೆ ಹೆಣ್ಮಕ್ಳು ಇಲ್ವಾ ರಾಜಕೀಯದಲ್ಲಿ? ಎಕ್ಸ್ ಮೆಂಬರ್ ಸುಮಿತ್ರಕ್ಕ ಗುಳಬಾಳ ವೇದಿಕೆ ಮೇಲಿದ್ದಾಳೆ, ನಮ್ಮ ಎಕ್ಸ್ ಆರ್ಮಿ ಫ್ಯಾಮಿಲಿ ಇದ್ದಾರೆ, ನಾನಿದ್ದೀನಿ, ಸಾಕಷ್ಟು ಜನ ಬಂದಿದ್ದೀವಿ. ಯಾಕೆ ಹೆಣ್ಮಕ್ಳು ರಾಜಕೀಯ ಮಾಡಬಾರ್ದಾ? ನಿಮ್ಮನ್ನು ಬೆಳೆಸೋರು ನಾವೇ, ಕತ್ತಲ ಹೋಗಿ ಹೆಣ್ಮಕ್ಳು ಹೇಳಿ ಇಂಥವ್ರಿಗೆ ಒತ್ತತ್ ಹೇಳೋರು ನಾವೇ, ಅಂಗನವಾಡಿ ಕಾರ್ಯಕರ್ತರಿಗೆ ಹೇಳೋರು ನಾವೇ, ಅಂಗನವಾಡಿ ಆಶಾದವ್ರಿಗೆ ಹೇಳೋರು ನಾವೇ. ಮತ್ತೆಲ್ಲರನ್ನ ಗಂಡ್ಮಕ್ಳನ್ನ ಬೆಳೆಸಿ ನಾವು ಬರೀ ಮುಸ್ರಿ ತಿಕ್ಕೋದು ಕಸ ಹುಡುಗೋದು ಇಷ್ಟೇ ಮಾಡೋಣ? ಮಾತಾಡ್ರಿ ಸಹೋದರರೇ, ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಮಕ್ಳು ಅಡ್ಡಾಡಿ ಪ್ರಚಾರ ಮಾಡ್ತೀವಿ, ಪ್ರತಿಯೊಂದನ್ನು ಮಾಡ್ತೀವಿ. ಗಂಡ ರಾಜಕೀಯ ಮುಖಂಡ ಇರ್ತಾನ, TP ZP ಮಹಿಳಾ ಕ್ಯಾಟಗರಿ 2A ಬರ್ತಂದ್ರೆ ಅವ್ನ ಹೆಂಡತಿ ಕೊಡಿಸ್ತಾನ. ಇಲ್ಲ ಸುವರ್ಣಕ್ಕನು ಹಗಲಿ ರಾತ್ರಿ ಓಡಾಡ್ಯಾಳ, ಸುವರ್ಣಕ್ಕ ಕೊಡು ಇದನ್ನ ನನ್ನ ಹೆಂಡತಿ ಬೇಡ, ನಾ ಆಲ್ರೆಡಿ ನಾನು ಪಾಲಿಟಿಕ್ಸ್ದಾಗ ಅದೀನಿ, ನಾನು ನನ್ನ ಹಣ ನಂದು ನಾ ತಿಂತೀನಿ, ನಂದು ತಿಂದು ನಾನು ನನ್ನ ಹೆಂಡತಿ ತಿಂದು ನನ್ನ ಮಕ್ಕಳು ತಿನ್ನುವುದಂದ್ರೆ ಕುರುಬ್ರಿಲ್ಲೇ ಹಿಂದುಳಿದಿರೋದು. ಫಸ್ಟ್ ನಾವು ನಮ್ಮ ಗಂಗಾ ತೊಳ್ಕೊಳ್ಳೋಣ, ಇನ್ನೊಬ್ಬರಿಗೆ ಪ್ರಾಧಿ ಮಾಡೋದು ಬೇಡ.
ನೀನು ಒಬ್ಬ ಒಂದು ಅಧಿಕಾರ ಸಿಕ್ತು ಅಂತಂದ್ರ ಜಂಡ ಊರೇ ಬಿಟ್ಟ ಪೆವ್ಕಕ್ಕೆ ಹತ್ತೆ ಬಿಡ್ತು. ಒಂದು ಸಾತಿ ಒಬ್ಬಂಗ ನಿಗಮ ಮಂಡಳದ ಯಾವ್ದಾದ್ರು KMF ಕೊಟ್ರೆ ಒಂದ್ ಸತಿ ಆಗ್ಲಿ ಎರಡ್ ಸತಿ ಆಗ್ಲಿ ಯುವಕರಿಗೆ ಬಿಟ್ಟು ಕೊಡ್ಬೇಕು ತಾನೆ. ಹೌದ್ರಿ, ಇನ್ನೊಬ್ರು ಆಗ್ರಿ ಆ ತಾಲೂಕದಾಗ, ಅವನು ಇನ್ನೊಬ್ರಿಗೆ ಮಾಡ್ತಾನ. ಬಂಧುಗಳೇ, ನನಗೆ ಯಾಕೆ ನೋವಾಗುತ್ತಂದ್ರೆ ನಿಗಮ ಮಂಡಳಿ ಒಳಗ KMFನೊಳಗ ಆದವ್ರಿಗೆ ಕುರುಬ ಸಮಾಜದಾಗ ಕಟ್ಟ ಕಡೆ ಅವನಿಗೆ ಏನೂ ಹೊಲ ಇಲ್ಲ, ಮನೆ ಇಲ್ಲ, ಕಲ್ತಾನ ಮಾಡ್ಯಾನ, ಅವನ ಮಕ್ಕಳಿಗೆ ಒಂದು ನಾವು ಹಚ್ಚಬೇಕು, ಅವರು ಓಡಾಡಿ ಇದನ್ನ ಮಾಡ್ಯಾರ ಅನ್ನುವಂಥ ಮನಸ್ಥಿತಿ ಯಾರಿಗೂ ಇಲ್ಲ. ನೋಡ್ರಿ, ಇಷ್ಟೈತಿ ಇಷ್ಟು ಕೊಟ್ರೆ ನಾವು ಮಾಡ್ತೀವಿ, ಯಾಕೆ ಅವ್ರ ಮನ್ಯಾಗ ದುಡ್ದಿರ್ತಿಲ್ಲ. ಬಂಧುಗಳೇ, ನಂದೇ ರುದ್ರಣ್ಣವ್ರಿಗೆಲ್ಲ ನನ್ನ ಸಂಗತಿ ಗೊತ್ತೈತಿ. ನಾನು BJP ಒಳಗೆ ಸ್ಟೇಟ್ ಲೆವೆಲ್ ಲೀಡರ್ ಇರ್ತಿದ್ದೆ ಈ ಹೊತ್ತಿಗೆ. ಮುರುಗೇಶ್ ನಿರಾಣಿ ಅವರು ಅಷ್ಟು ನಾನು ಬೆಳೆಸ್ತಿದ್ರು ಸಮಾಜಕ್ಕೋಸ್ಕರ. ಬೆಳಗ್ಗೆ 5:30 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಹುಲ್ಲಪ್ಪ ಮೇಟಿ ಪ್ರಚಾರ ಮಾಡಬೇಕು. 12 ಗಂಟೆಗೆ ತಿಂದ್ವೋ ಇಲ್ಲೋ ಬಿಟ್ಕೊಟ್ಟು 1 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಈಗ ಪ್ರೆಸೆಂಟ್ ಮುಖ್ಯಮಂತ್ರಿ ಇದ್ದಂಥ siddaramaiah ಪ್ರಚಾರ ಮಾಡ್ಬೇಕು. ನಾವು ಯಾರ್ದೋ 10 ರೂಪಾಯಿ ತಿಂದಿಲ್ಲ, ಅದಕ್ಕೆ ನಾನು ನೇರವಾಗಿ ಮಾತಾಡ್ತೀನಿ. ಯಾರ ಹತ್ರನೂ 10 ರೂಪಾಯಿ ತಿಂದಿಲ್ಲ ನಾವು. ನನ್ನ ಗಂಡ ಒಬ್ಬ ಎಕ್ಸ್ ಆರ್ಮಿ ಅಂದು ಬೇದು ಬಡ್ದು ಒಂದು 100 ರೂಪಾಯಿ ಇಸ್ಕೋಬೇಕು, ಬದಾಮಿಗೆ ಹೋಗ್ಬೇಕು, ಮಾಡ್ಬೇಕು. ಮತ್ತು ರಾತ್ರಿ 10:30 ಒಂದು ಟ್ರೈನ್ ಹತ್ತಿ ಮತ್ತೆ ನಾವು ಬಾಗಲಕೋಟೆಗೆ ಬರಬೇಕು. ಯಾಕೆ ಮಾಡಿದೀವಿ? ಸಮಾಜದವರು ಮುಂಚೂಣಿಗೆ ಬರಲಿ, ಸಮಾಜದವ್ರನ್ನ ನಾವು ಬಿಟ್ಟು ಕೊಡಬಾರ್ದು, ಸಮಾಜದವ್ರು ಇದ್ರೆ ಕುರುಬರಿಗೆ ಏನಾದರೂ ಒಂದು ಹಕ್ಕೈತಿ ಅನ್ನೋ ಉದ್ದೇಶಕ್ಕಾಗಿ ನಾವು ಮಾಡಿದ್ದೀವಿ. ಬಂಧುಗಳೇ, ಮುಂದಿನ TP ZP MLA ಬರ್ತೈತಲ್ಲ, ಟೈಮ್ ಭಾಳ ಇಲ್ಲ, ಇನ್ನೊಂದು ಜಿಲ್ಲಾದ ಮಾತಾಡೋದನ್ನ ಮತ್ತೆ ನಾವು ವಿಶ್ಲೇಷಣೆ ಮಾಡ್ಕೋತೀವಿ. ದಯಮಾಡಿ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಮಾತಾಡಿದ್ರೆ ನಾ ಎಷ್ಟೋ ತಗೊಂಡು ಏನ್ರಿ ನಿಮ್ಮ ಮಾತಿಗೆ ಯಾರು ಕಿಮ್ಮತ್ತು ಕೊಡ್ತಾರ? ನಾ MA ಅಲ್ಲ, MLA ಅಲ್ಲ, MP ಅಲ್ಲ, TP ಅಲ್ಲ, ZP ಅಲ್ಲ. ಯಾಕೆ ನಾವು ಕುರುಬ ಮಹಿಳೆ ಅಲ್ವಾ? ನನ್ನಂತೇಳಿ ಸ್ವಾಭಿಮಾನ ಇಲ್ವಾ? ನಾ ಮನೆಗೆ ದುಡ್ದು ತಿಂತೀನಿ, ಇನ್ನೊಬ್ರು ಯಾರೋ ಬಿಟ್ಟು ದುಡ್ದು ಹಾಕಿ ತಿನ್ನುವುದಿಲ್ಲ. ಒಬ್ಬ ಸೈನಿಕನ ಹೆಂಡತಿ ಸೈನಿಕನ ಪಗಾರದಾಗ ತಿಂತೀನಿ, ಇನ್ನೊಬ್ಬ MLA ಮನೆಗೆ ಹೋಗಿ ಕೈ ಹೊಡ್ ತಿನ್ನಲ್ಲ. ನಾನು ಕುರುಬರ ಸಂಘದ ಎಲೆಕ್ಷನ್ ನಿಂತ್ಕೋತೀನಿ. ರುದ್ರಣ್ಣವ್ರಿಗೆ ಹೇಳ್ತೀನಿ, ಅಣ್ಣ ನಾನು ಕುರುಬರ ಸಂಘದ ಎಲೆಕ್ಷನ್ಗೆ ನಿಂತೀನಿ, ಎರಡೂ ಭಾಗದ ಪ್ರಚಾರ ಮಾಡೀನಿ. ನನಗೆ MLA MP ಆಗುವಷ್ಟು ಕೊಡುವಟ್ಟು ನನ್ನ ಗಂಡನ ಸ್ಥಿತಿವಂತರ ನಾವಲ್ಲ, ನಾವು ಯಾವ MLA ಮಕ್ಕಳು ಅಲ್ಲ. ಅಟ್ಲೀಸ್ಟ್ ಕುರುಬರ ಸಂಘದಾಗಿದ್ದರೆ ಕುರುಬ ಮಹಿಳೆಯರನ್ನು ಮುಂಚೂಣಿಗೆ ತರಕ್ಕೆ ನಮ್ಗೊಂದು ಅವಕಾಶ ಆಗುತ್ತ, ಮಾಡಿಕೊಡ್ರಿ ಅಂತ ಹೇಳ್ತೀನಿ. ಬಂಧುಗಳೇ, ಮುಂಜಾನೆಯಿಂದ ಸಂಚಾನ ಹುಲ್ಲಪ್ಪ ಮೇಟಿ ಪ್ರಚಾರ ಮಾಡ್ತೀವಿ. ಹುಲ್ಲಪ್ಪ ಮೇಟಿ ಅವ್ರ ಮಗಳು ZP ಇರ್ತಾಳ, ZP ಅಧ್ಯಕ್ಷ ಇರ್ತಾಳ. ವಾಪಸ್ ಕುರುಬ ಸಂಘದ ಡೈರೆಕ್ಟರ್ನ ಅವರೇ ಅಂತಂದ್ರೆ ಯಾವ ನ್ಯಾಯ? ಯಾವ ಕುರುಬರು ಕೇಳ್ತೀರಿ ನೀವು? ಯಾಕೆ ಬಾಗಲಕೋಟೆ ತಾಲೂಕದಾಗ ಯಾರು ಕುರುಬರು ಗಂಡ್ಮಕ್ಳು ಇಲ್ವಾ? ಮಂಗ್ಯ ನೀನು ನಿಮ್ಮ ಅಪ್ಪನ MLA ಮಾಡಿವು, ನೀನು ZP ಮಾಡಿವು, ಬಿಟ್ಟು ಕೊಡು ಇದನ್ನ ಸಮಾಜಕ್ಕೆ. ಸಮಾಜದ ಬೇರೆ ಹೆಣ್ಮಕ್ಳು ಬರ್ಬೇಕು ತಾನೆ ಮುಂಚೂಣಿಗೆ. ಅದನ್ನ ಫಸ್ಟ್ ನಮ್ಮ ಗಂಡ್ಮಕ್ಳು ಕಲ್ಕೋರಿ. ಒಂದೇ ಮನೆಗೆ ಎಲ್ಲವನ್ನು ಬಿಟ್ಟು ಕೊಡುವಂತ ಜಯಮಾನ ಹೋಗ್ಬೇಕು. ಒಂದು ಮನೆ ಕುರುಬ ಸಮಾಜಕ್ಕೆ ಒಂದು ಮನೆತನಕ್ಕೆ ಒಬ್ರು MLA ಆದ್ರೆ ಮತ್ತೊಂದು ಮನೆತನ ಯಾರು ಟ್ಯಾಲೆಂಟ್, ನಮ್ಮ ಶರಣವನ್ನ BJP talent ಅದಾರ, ಅವ್ರಿಗೆ ಇನ್ನೊಂದು ಕೊಡೋನು, ನಮ್ಮ ವಿನಯನ ಕೊಡೋನು. ಆಮೇಲೆ ಇನ್ನು ನಮ್ಮಂಥ ಮಹಿಳೆಯರನ್ನ ಗುರುತಿಸ್ರಿ. ಸ್ಟ್ರಾಂಗ್ ಆಗಿ ಯಾರು ಮಾತಾಡ್ತೀವಿ ಅಂದಾಗ ಸ್ಟೇಷನ್ದಾಗ, ಒಂದು ಶಾಲಾ ಕಾಲೇಜ್ ಒಳಗ, ಒಂದು ಹಾಸ್ಟೆಲ್ದಾಗ ಅಧಿಕಾರಿಗಳು ಅನ್ಸ್ತಾರ.
ಎಲ್ಲ ಬಿಟ್ಟು ಕೊಟ್ಟ ದುಡ್ಡಿದ್ದವರೇ ದೊಡ್ಡಪ್ಪ ಅನ್ನೋದು ಯಾರೂ ಕೇಳಂಗಿಲ್ಲ. ನಾಳೆ ಬಂದಾಗ ನಿಮ್ಮನ್ನು ಮೀಟಿಂಗ್ ಕರೆದಾಗ ಹಿಂಗ್ರಿ ನಮಗೆಲ್ಲ ಸಪೋರ್ಟ್ ಮಾಡ್ರಿ ಅಂತ, ಹೌದ್ರಿ ನಿಮಗೆ ನಾವು ಸಪೋರ್ಟ್ ಮಾಡ್ತೀವಿ ಕುರುಬ ಸಮಾಜದಿಂದ, ನಮ್ಗೆ ಎಷ್ಟು ZP ಕೊಡ್ತೀರಿ, ಎಷ್ಟು TP ಕೊಡ್ತೀರಿ, ಎಷ್ಟು MLC ಕೊಡ್ತೀರಿ, ಎಷ್ಟು ನಿಗಮದ ಕೊಡ್ತೀರಿ, ಫಸ್ಟ್ ಹೇಳ್ರಿ, ಆಮೇಲೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅನ್ನುವಂಥ ಮನೋಭಾವನೆ ನಮ್ಮೆಲ್ಲ ಜಿಲ್ಲಾದಾಗೂ ಎಲ್ಲ ತಳಮಟ್ಟದಿಂದನೂ ಇದನ್ನು ಕೂಡಿ ಆ MLA ರಿಕ್ ಹಾಕಿದ್ರೆ ಅವಾಗ ನಮಗೆ TP ಸಿಗ್ತಾವ, ZP ಸಿಗ್ತಾವ, ಇನ್ನೊಂದು ನಿಗಮದ ಸಿಗ್ತತಿ, ಏನಾದ್ರು ಸಿಗ್ತತಿ. ಬಂಧುಗಳೇ, ಎಲ್ಲ ಓಟ್ ಹಾಕಿದಿಂದ ಹೊಳಿ ದಾಟಿದಿಂದ ಅಂಗ್ಯಾಮಿಂಡ್ ಅಂತ ಅದು ಹೊಳಿ ಅವ MLA ಆಗಿ ಹೋದಿಂದ ಏನೂ ಮಾಡಂಗಿಲ್ಲ. ಫಸ್ಟ್ ನಾವು ರಿಕ್ಕಾಗಿ ಅವ್ರ ಕಡೆಯಿಂದ ಮಾತು ತಗೊಂಡು ನಮಗೆ ಇಂತಿಂಥದ್ದು ಮಾಡ್ತೀನಿ ಅಂದ್ರೆ ನಾವು ಈ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀವಿ. ಊರಿದ್ದಿಂದ ಎಲ್ಲ ಇರೋದೇ ಇತ್ತ ಕಾಂಗ್ರೆಸ್ನವ್ರು ಇರ್ತಾರೆ, ಇತ್ತ BJP ಅವರು ಇರ್ತಾರೆ. ಬೆಳಗಾವದಾಗ ಅವರ MLA, ಅವರ MP, ಅವರ MLC, ಅವರ DCC bank ಎಲ್ಲ ಅವರ ಅಂದ್ರೆ ಮತ್ತು ನಮ್ಮ ವಿನಯನಂತವ್ರು ಎಲ್ಲಿ ಹೋಗ್ಬೇಕು? ಅವ್ರಿಗೂ ಕೊಡ್ಬೇಕಾ? ಪ್ರತಿಯೊಂದು ಜಿಲ್ಲಾದಾಗೂ ಇದು ಆಗಬೇಕು ನೋಡ್ರಿ. ಪ್ರತಿಯೊಂದು ನಿಮ್ಮ ಮನೆಗೆ ಕುರುಬರು ನಾವು ಯಾರು ಸಪೋರ್ಟ್ ಮಾಡೋದಿಲ್ಲ, ಪರ್ಯಾಯ ನಾವು ಬೇಕಾದ್ರೆ ಇದನ್ನ ಮಾಡ್ಕೋತೀವಿ. ನೀವು ಎಲ್ಲಾನು ಒಂದೊಂದು ನಮ್ಮ ಸಮಾಜಕ್ಕೆ ಏನಾದರೂ ಒಂದೊಂದು ಕೊಡುಗೆಯನ್ನು ಕೊಡ್ತೀನಿ ಅಂದ್ರೆ ಮಾತ್ರ ನಾವು ಸಪೋರ್ಟ್ ಮಾಡ್ತೀನಿ ಅನ್ನೋದನ್ನ ಮುಂದಿಟ್ಕೊಂಡು ನಾವು ಪ್ರತಿ ಜಿಲ್ಲೆಗೂ ಇದನ್ನು ಮಾಡೋಣ. ನಾನು ನನ್ನ ಬಾಗಲಕೋಟೆ ಜಿಲ್ಲೆಯೊಳಗೆ ಇದನ್ನು ಆರ್ಗನೈಸ್ ಮಾಡ್ತೀನಿ. ಅಧ್ಯಕ್ಷರ ಡೇಟ್ ತೊಗೊಂಡು ಬಂಧುಗಳ ಗಂಡು ಮಕ್ಕಳ ಜೊತೆ ಜೊತೆಗೆ ಹೆಣ್ಮಕ್ಳನ್ನು ಕರ್ಕೊಂಡು ಹೋಗ್ರಿ. ಹೆಣ್ಮಕ್ಳಿದ್ರ ಆರತಿ ಮಾಡಕ್ಕೆ ಹೆಣ್ಮಕ್ಳು ಆರತಿಗೊಂದು ಕೀರ್ತಿಗೊಂದು ಅಂತ ಇದನ್ನ ಇದೆ. ನೀವು MLA ಆದ್ರೆ ಅಟ್ಲೀಸ್ಟ್ ನಮ್ಗೆ TP ಮಾಡಿ, ನಿಮ್ಮ ಸರಿ ಸಮ ಬರುವುದಿಲ್ಲ. ಆದ್ರೆ ನಿಮ್ಮ ಮನಸ್ಸೊಳಗೆ ಹೆಣ್ಮಕ್ಳಿಗೂ ಒಂದು ಸ್ಥಾನಮಾನ ಕೊಡ್ರಿ ಅಂತ ಈ ಸಭಾಕ ಎಲ್ಲ ಹೆಣ್ಮಕ್ಳ ಪರವಾಗಿ ನಾನು ನನ್ನ ಮಂಡನೆಯನ್ನಿಟ್ಟು ಎಲ್ಲರಿಗೂ ಕೈ ಮುಗಿದು ಹೇಳ್ತೀನಿ. ಜೈ ಹಾಲ್ಮತ.